ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಬಸವ ಟಿವಿಯ ವೀಕ್ಷಕರಿಗೆ ಶರಣ ಶರಣಾರ್ಥಿ. ನಾನು ನಿಮ್ಮ ಪ್ರಕಾಶ್ ಜಿಂಗಾಡೆ. ದೇವರು ಯಾರು? ಅವನ ಸ್ವರೂಪವೇನು? ದೇವರು ಇದ್ದಾನೆಯೇ? ಇದ್ದರೆ ಅವನ ವ್ಯಾಪ್ತಿ ಏನು? ಮನುಷ್ಯನಿಗೆ ಪುನರ್ಜನ್ಮ ಇದೆಯೇ? ಆತ್ಮದ ಅಸ್ತಿತ್ವ ಇನ್ನೂ ಇದೆಯೇ? ಈ ಎಲ್ಲ ಮೂಲಭೂತ ಪ್ರಶ್ನೆಗಳಿಗೆ ನಮಗೆ ಶತಶತಮಾನಗಳಿಂದಲೂ ಕಾಡ್ತಕ್ಕಂಥ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಬಹುಶಃ ದೇವರು ಇದಾನೋ ಇಲ್ವೋ ಅನ್ನೋದನ್ನು ನೀವು ತಿಳ್ಕೊಬೇಕಾದ್ರೆ ನಾವು ಈ ಶರಣರ ಸಾಹಿತ್ಯವನ್ನು ಓದ್ಕೋಬೇಕಾಗುತ್ತೆ. ಶರಣರ ಸಾಹಿತ್ಯದಲ್ಲಿ ದೇವರು ಯಾರು ಅನ್ನೋ ಸ್ಪಷ್ಟ ಕಲ್ಪನೆಯೊಂದಿಗೆ ಆ ಒಂದೊಂದು ವಚನಗಳು ಕೂಡ ನಮಗೆ ಅಣಿಮುತ್ತುಗಳಂತೆ ಬಿಚ್ಚಿಡ್ತಾ ಹೋಗುತ್ತೆ. ದೇವರ ಸ್ವರೂಪ ಎಂತಹದ್ದು ನೋಡಿ, ಇಡೀ ವಿಶ್ವವೇ ರಚನೆಯಾಗಿದೆ, ಇಡೀ ವಿಶ್ವವೇ ಒಂದು ಚಲನೆ ನಿಯಮಬದ್ಧವಾಗಿ ನಡೀತಾ ಇದೆ. ಇಂತಿಷ್ಟೇ ದಿನಗಳಲ್ಲಿ, ಇಂತಿಷ್ಟೇ ಕಾಲಗಳಲ್ಲಿ, ಇಂತಿಷ್ಟೇ ನಿಮಿಷಗಳಲ್ಲಿ ಈ ಗ್ರಹ ತಾರೆ ನಕ್ಷತ್ರಗಳ ಚಲನೆ ನಮ್ಮ ಪ್ರಕೃತಿಯಲ್ಲಿ, ನಮ್ಮ ಬಾಹ್ಯಾಕಾಶದಲ್ಲಿ, ನಮ್ಮ ಬ್ರಹ್ಮಾಂಡದಲ್ಲಿ ಎಲ್ಲವೂ ಕೂಡ ನಿಯಮಬದ್ಧವಾಗಿ ನಡೀತಾ ಇದೆ. ಅಂದರೆ ಆ ನಿಯಮಗಳನ್ನು ಮಾಡಿದವ್ರು ಯಾರು? ಅದನ್ನು ನಿಯಂತ್ರಣಕ್ಕಿಟ್ಟವನು ಯಾರು? ಬಹುಶಃ ಈ ನಾಸ್ತಿಕ ವಾದವನ್ನು ಒಪ್ತಕ್ಕಂಥ ಎಷ್ಟೋ ಜನಗಳಿಗೆ ಇದೂ ಸಹ ಯಕ್ಷಪ್ರಶ್ನೆಯಾಗಿ ಉಳಿದಿದೆ. ಹಾಗಾಗಿ ಈ ದೇವರ ಔಚಿತ್ಯವನ್ನು ನಾವು ತಿಳ್ಕೊಬೇಕಾದ್ರೆ ಶರಣ ಸಾಹಿತ್ಯದಲ್ಲಿ ಲೀನವಾಗಬೇಕಾಗುತ್ತೆ, ಶರಣ ಸಾಹಿತ್ಯವನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ, ಶರಣರ ವಚನಗಳ ಅಂಶಗಳನ್ನು ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ವಚನ ಹೇಳುತ್ತೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ, ಸೇತು ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ ಮೊದಲಾಗಿ ಅಷ್ಟಾವಷ್ಟಿ ಕೋಟಿ ಪುಣ್ಯಕ್ಷೇತ್ರಗಳಲ್ಲಿಹ ದೇವರು ದೇವರಲ್ಲ, ತನ್ನ ತಾನರಿದು ತಾನ್ಯಾರೆಂದು ತಿಳಿದೆಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ನೋಡಿ, ಎಷ್ಟು ಸೊಗಸಾದ ವಚನಗಳು. ಇಲ್ಲಿ ದೇವರು ಯಾರು? ನಮ್ಮ ಸಮಾಜದಲ್ಲಿ ಮನೆ ಮಾಡಿರುವ ಮೌಢ್ಯಕ್ಕೆ ಈ ವಚನ ಆ ಸೂಕ್ತವಾದಂತಹ ಉತ್ತರವನ್ನೇ ಕೊಡ್ತಾ ಹೋಗ್ತಾ ಇದೆ. ನಾವೆಲ್ಲ ಪೂಜೆ ಮಾಡ್ತೀವಿ, ಎಲ್ಲಿ ಯಾವ ಜಾತ್ರೆಗೆ ಹೋದರೂ ಕೂಡ ಮೆಟ್ಲು ಹತ್ತಬೇಕಾದ್ರೆ ಯಾರೋ ಒಬ್ಬ ಎಣ್ಣೆ ಹಾಕಿ ಅರಶಿನ ಕುಂಕುಮ ಹಚ್ಚಿದ ಅಂದ ತಕ್ಷಣ ಆ ಕಲ್ಲನ್ನು ದೇವರ ಮಾಡ್ತೀವಿ, ದೇವ್ ಪೂಜೆಯನ್ನು ಮಾಡ್ತೀವಿ. ಎಲ್ಲೋ ಒಬ್ಬ ದಾರಿ ಹೋಕ ಬೀದಿಯಲ್ಲಿ ಒಂದು ಕಲ್ಲನ್ನು ನೆಟ್ಟು ಅದಕ್ಕೆ ಹೂಗಳನ್ನು ಆ ಪುಷ್ಪಗಳನ್ನು ಅರ್ಪಣೆ ಮಾಡಿದರೆ ಆ ಹೋಗ್ತಕ್ಕಂಥವ್ರು ನಾವು ಕೂಡ ಯೋಚನೆ ಮಾಡದೆ ಅದೇ ಕಲ್ಲನ್ನು ಆ ದೇವರು ಅಂತ ಪೂಜೆ ಮಾಡ್ತೀವಿ. ನೋಡಿ, ಮೌಢ್ಯಗಳು ದೇವರಲ್ಲಿ ಎಷ್ಟು ಬೆಳ್ಕೊಳ್ತಾ ಹೋಗ್ತಾ ಇದೆ ಅಂತಂದರೆ, ದೇವರ ಒಂದು ಪರಿಕಲ್ಪನೆಯಲ್ಲಿ ಎಷ್ಟೋ ಜನ ಇವತ್ತು ಮೌಢ್ಯತೆಯಿಂದ ಕೂಡಿದ ಆಚರಣೆಗಳನ್ನು ಮಾಡ್ತಾ ಇರೋದು ನಾವು ನೋಡ್ತಾ ಬರ್ಬೋದು. ಅದಕ್ಕೋಸ್ಕರ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ. ಮರವನ್ನು ಸುತ್ತಕ್ಕಂಥ ಎಷ್ಟು ಒಂಥರ ಗಾಣದೆತ್ತಿನಂತೆ ಸುತ್ತಾ ಇರುತ್ತವೆ ಮರಗಳನ್ನು. ಆ ಮರನೂ ಕೂಡ ದೇವರಲ್ಲ, ಅವು ದೇವರ ಸೃಷ್ಟಿಯ ಆ ಒಂದು ವಸ್ತುಗಳಷ್ಟೇ. ಈ ವಸ್ತುಗಳನ್ನೇ ದೇವರಾಗಿ ಪೂಜೆ ಮಾಡ್ತಾ ಹೋದರೆ ಹಾಗಿದ್ರೆ ನಿಜವಾದಂತಹ ದೇವರಿಗೆ ನಾವು ಕೊಟ್ಟಂತಹ ಆ ಗೌರವವೇನು ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿ ಉಳಿಯುತ್ತೆ. ಹಾಗಾಗಿ ನಾವು ಪೂಜೆ ಮಾಡ್ತಕ್ಕಂಥ ದೇವರ ಸ್ವರೂಪ ಎಂತಹದ್ದು ನೋಡಿ. ನಾವು ಕೆಲವೊಂದು ಊರು ಊರುಗಳನ್ನು, ಪುಣ್ಯಕ್ಷೇತ್ರಗಳನ್ನು, ತೀರ್ಥಯಾತ್ರೆಗಳನ್ನು ದೇವರ ಹುಡುಕಾಟಕ್ಕೋಸ್ಕರ ನಾವು ನಮ್ಮ ಸಮಯವನ್ನು ಮೀಸಲಾಗಿಟ್ಟು, ನಮ್ಮ ಹಣವನ್ನು ಮೀಸಲಾಗಿಟ್ಟು ದೇವರಿಗೆ ಕಾಣಿಕೆಯನ್ನು ಅರ್ಪಿಸುವುದರ ಮೂಲಕ ನಾವು ದೇವರನ್ನು ಹುಡುಕ್ತಾ ಹುಡುಕ ಬೀದಿಯನ್ನು ಸುತ್ತೀವಿ, ಊರುಗಳನ್ನು ಸುತ್ತೀವಿ, ಪುಣ್ಯಕ್ಷೇತ್ರಗಳನ್ನು ಸುತ್ತೀವಿ. ಎಲ್ಲಿದ್ದಾರೆ ದೇವರು? ಅದಕ್ಕೆ ನೋಡಿ, ಸೇತು ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾಗಿ ಅಷ್ಟಾವಷ್ಟಿ ಕೋಟಿ ಪುಣ್ಯ ಕ್ಷೇತ್ರಗಳಲ್ಲಿ ದೇವರು ದೇವರಲ್ಲ. ಹಾಗಿದ್ರೆ ನಾವು ಆಚರಣೆ ಮಾಡ್ತಕ್ಕಂಥದ್ದು ಮೌಢ್ಯನ ನಿಜವಾಗ್ಲೂ? ಯಾಕಂದರೆ ಇವತ್ತು ಎಷ್ಟು ಮಟ್ಟಿಗೆ ನಾವು ದೇವಸ್ಥಾನಗಳನ್ನು ಸುತ್ತೀವಿ ಅಂತಂದರೆ, ಆ ದೇವ ಭಕ್ತಿ ಇರಬೇಕು, ತನ್ನೊಳಗೇ ದೇವನನ್ನು ಕಾಣಬೇಕು. ಅಂತಹ ಒಂದು ಭಕ್ತಿಯನ್ನು ನಾವು ಆ ತನ್ನ ಕಾಯಕದೊಂದಿಗೆ ಕಾಣಬೇಕು ಅನ್ನೋ ಒಂದು ತತ್ವವನ್ನು Basavanna ನವರು ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಅಂತಂದರೆ, ಇವತ್ತಿನ ಮೌಢ್ಯಗಳಲ್ಲಿ ಆ ದೇವಾಲಯಗಳನ್ನು ಸುತ್ತಕ್ಕಂಥ ಭಕ್ತಾನುಭಕ್ತ ಕೋಟ್ಯಾನುಕೋಟಿ ನೂರು ಲಕ್ಷಾಂತರ ಜನರು ಆ ದೇವಸ್ಥಾನದಲ್ಲಿ ಕ್ಯೂ ನಿಂತ್ಕೊಂಡು ಭಗವಂತನ ದರ್ಶನಕ್ಕಾಗಿ ಎಲ್ಲವನ್ನೂ ಮಾಡಬೇಕಾದ್ರೆ ತನ್ನೊಳಗಿನ ಒಂದು ನಿಷ್ಠೆಯನ್ನು, ತನ್ನೊಳಗಿನ ಕಾಯಕವನ್ನು, ತನ್ನೊಳಗಿನ ಪ್ರಾಮಾಣಿಕತೆಯನ್ನು, ತಾನು ನಡೀತಕ್ಕಂಥ ನೈತಿಕ ದಾರಿಯಲ್ಲಿ ದೇವರನ್ನು ಯಾಕೆ ಕಂಡ್ಕೋಬಾರ್ದು ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ. ನಿಜವಾಗ್ಲೂ ದೇವರು ಎಲ್ಲಿ ನೆಲೆಸಿದ್ದಾನೆ ಅಂದರೆ ನಮ್ಮ ಕಾಯಕದಲ್ಲಿ ನೆಲೆಸಿದ್ದಾನೆ, ನಮ್ಮ ನಿಷ್ಠೆಯಲ್ಲಿ ನೆಲೆಸಿದ್ದಾನೆ, ನಮ್ಮ ಪ್ರಾಮಾಣಿಕತೆಯಲ್ಲಿ ನೆಲೆಸಿದ್ದಾನೆ, ನಾವು ನಡೀತಕ್ಕಂಥ ಉತ್ತಮ ಮಾರ್ಗಗಳಲ್ಲಿ ದೇವರು ನೆಲೆಸಿದ್ದಾನೆ. ನಮ್ಮ ಮಾರ್ಗವೇ ಉತ್ತಮವಾಗಿಲ್ಲ, ನಮ್ಮ ನಿಷ್ಠೆಯೇ ಸರಿಯಾಗಿಲ್ಲ, ನಾವು ಕೈಗೊಡ್ತಕ್ಕಂಥ ವಚನವೇ ನಮ್ಮಲ್ಲಿ ಸರಿಯಾಗಿಲ್ಲ ಅಂದಮೇಲೆ ಯಾವ ದೇವ ಸುತ್ತಿ ಯಾವ ದೇವಸ್ಥಾನಗಳನ್ನು ಸುತ್ತಿದರೆ ಏನು ಫಲ ಅನ್ನೋ ಒಂದು ಅರ್ಥವನ್ನು ನಮ್ಮ ವಚನ ಸಾಹಿತ್ಯದಲ್ಲಿ ಬರ್ತಾ ಬರುತ್ತಾ ಹೋಗುತ್ತೆ.
ಅದಕ್ಕೆ ದೇವನೊಬ್ಬನೇ ಜಗವ ಕಾವಾತ, ಇಡೀ ಜಗತ್ತನ್ನು ಕಾಯ್ತಕ್ಕಂಥವನು ದೇವನೊಬ್ಬನೇ. ನಿರಾಕಾರ ರೂಪಿಯಾಗಿರ್ತಕ್ಕಂಥ ಶಿವನ ಸ್ಮರಣೆಯನ್ನು ಮಾಡಬೇಕು. ಆ ಶಿವನ ಸ್ಮರಣೆ ನಿರಾಕಾರ ಸ್ವರೂಪ ನೋಡಿ, ಎಲ್ಲ ಧರ್ಮಗಳಲ್ಲೂ ಕೂಡ ಅದನ್ನೇ ಹೇಳುತ್ತೆ. ಕ್ರೈಸ್ತ ಧರ್ಮದಲ್ಲಿ ನಿರಾಕಾರಿ ಸ್ವರೂಪವಾಗಿರ್ತಕ್ಕಂಥ ಜೀಸಸ್ನನ್ನು ಪ್ರಾರ್ಥನೆ ಮಾಡ್ತಾರೆ. ಆ ಇಸ್ಲಾಂ ಧರ್ಮದಲ್ಲಿ ನಿರಾಕಾರಿ ಸ್ವರೂಪಿಯಾಗಿರ್ತಕ್ಕಂಥ ಅಲ್ಲಾಹನನ್ನು ಪ್ರ ಪ್ರಾರ್ಥನೆ ಮಾಡ್ತಾರೆ. ಆ ಯಹೂದಿಗಳ ಧರ್ಮದಲ್ಲಿ ನಿರಾಕಾರಿ ಸ್ವರೂಪ ಆಗಿರ್ತಕ್ಕಂಥ ಏವೋಹನನ್ನು ಪ್ರೀತಿ ಪೂಜೆ ಮಾಡ್ತಾರೆ. ಅದೇ ರೀತಿ ಶರಣ ಸಾಹಿತ್ಯದಲ್ಲಿ ನಿರಾಕಾರ ಸ್ವರೂಪವಾಗಿರ್ತಕ್ಕಂಥ ಶಿವ, ಇಷ್ಟದೈವ ನಿರಾಕಾರಿ ಶಿವನನ್ನು ಲಿಂಗರೂಪಿಯಾಗಿ ಪೂಜೆ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ದೇವನೊಬ್ಬ ನಾಮ ಹಲವು, ಪರಮ ಪವಿತ್ರತೆಗೆ ಗಂಡನೊಬ್ಬ, ಮತ್ತೊಂದು ಕೆಳಗಿರೆ ಕಿವಿ ಮೂಗ ಕೊಯ್ಯುವನು ನಮ್ಮ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಸೊಗಸಾದಂಥ ವಚನಗಳು. ಆ ದೇವರನ್ನು ನಾವು ನಿರಾಕಾರ ಸ್ವರೂಪಿಯಾಗಿರ್ತಕ್ಕಂಥ ದೇವರನ್ನು ಕಾಣಬೇಕೇ ಹೊರತು ಮೌಢ್ಯಗಳ ಆಚರಣೆಯಲ್ಲಿ ಒಳಗೊಂಡಿರ್ತಕ್ಕಂಥ ಹಲವಾರು ವಸ್ತುಗಳ ದೇವರುಗಳನ್ನು ಪೂಜೆ ಮಾಡೋದನ್ನು ನಮ್ಮ ಶರಣರು ಅದನ್ನು ಧಿಕ್ಕರಿಸ್ತಾರೆ. ಮಜ್ಜನ ಕೆರೆದು ಫಲವ ಬೇಡುವರಯ್ಯ, ಎಂಥ ಆಚರಣೆ ನೋಡಿ. ಮಜ್ಜನ ಕೆರೆದು ಫಲವ ಬೇಡುವರಯ್ಯ, ತಮಗೆಲ್ಲಿಯದೋ ಆ ಫಲವೋ ಸೀತಾಳಕ್ಕಲ್ಲದೆ, ಪತ್ರೆ ಪುಷ್ಪದಲ್ಲಿ ಪೂಜಿಸಿ ಫಲವ ಬೇಡುವರಯ್ಯ, ತಮಗೆಲ್ಲಿಹದೋ ಆ ಫಲವು ಗಿಡುಗಗಳಿಗಲ್ಲದೆ, ಸೈದಾನಮನ ಮರ್ಚಿಸಿ ಫಲವ ಬೇಡುವರಯ್ಯ, ತಮಗೆಲ್ಲಿಹದೋ ಆ ಫಲವು ಹದಿನೆಂಟು ಧಾನ್ಯಕ್ಕಲ್ಲದೆ, ಲಿಂಗದೊಡವೆಯ ಲಿಂಗಕ್ಕೆ ಕೊಟ್ಟು ಫಲವ ಬೇಡುವರಯ್ಯ, ಸರ್ವ ಅನ್ಯಾಯಿಗಳನ್ನೇ ಏನೆಂಬೆನೆ ಗುಹೇಶ್ವರ ಅಂತಕ್ಕಂಥ ಮಾತನ್ನು ಕೂಡ ನಮ್ಮ ಆಚರಣೆಯಲ್ಲಿರ್ತಕ್ಕಂಥ ಹಲವು ವೈರುಧ್ಯಗಳನ್ನು, ಹಲವು ತಪ್ಪು ಕಲ್ಪನೆಗಳನ್ನು ನಮ್ಮ ಗುಹೇಶ್ವರ ಲಿಂಗ ನಾಮಾಂಕಿತನಾಗಿರ್ತಕ್ಕಂಥ ಆ ನಮ್ಮ ಅಲ್ಲಮ ಪ್ರಭುಗಳ ವಚನಗಳಲ್ಲಿ ಇದನ್ನು ಕೇಳ್ಬೋದು. ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ದೇವನೊಬ್ಬನೇ ಕಾಣಿರೋ, ಇಬ್ಬರೆನೆಂಬುದು ಹುಸಿ ನೋಡ, ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆಂದಿತ್ತು ವೇದ. ನೋಡಿ, ಕೂಡಲ ಸಂಗಮ ಒಬ್ಬನೇ ದೇವ, ಅದು ನಾನಾ ರೂಪಗಳಿಂದ ನಾನಾ ಹೆಸರುಗಳಿಂದ ನಾವು ಅದನ್ನು ಪೂಜೆ ಮಾಡ್ಬೋದು. ಆದರೆ ಇಡೀ ಜಗತ್ತನ್ನು ಕಾಣ್ತಕ್ಕಂಥದ್ದು ಒಬ್ಬನೇ ದೇವ. ಅದು ಹಲವಾರು ಧರ್ಮದವರು ಹಲವಾರು ಹೆಸರಿನಿಂದ ಕೂಗ್ತಾರೆ. ಇಸ್ಲಾಂ ಧರ್ಮದವರು ಅಲ್ಲಾ ಅಂತ ಕರೀತಾರೆ, ಕ್ರೈಸ್ತ ಧರ್ಮದವರು ಜೀಸಸ್ ಯೇಸು ಅಂತ ಕರೀತಾರೆ. ಹಾಗೆ ಹಲವಾರು ದೇವ ಹಲವಾರು ಒಬ್ಬ ದೇವನನ ದೇವನ ಒಬ್ಬ ಸ್ವರೂಪವನ್ನು, ಏಕಸ್ವರೂಪಿಯಾಗಿರ್ತಕ್ಕಂಥ ದೇವನನ್ನು ಹಲವಾರು ಹೆಸರುಗಳಿಂದ ಕೂಗ್ತಾ ಇದ್ದಾರೆ. ಆದರೆ ಅದೆಲ್ಲವೂ ಕೂಡ ಒಂದೇ ದೇವ. ಯಾವ ಧರ್ಮದವರೇ ಆಗಲಿ, ಯಾವ ಶರಣರೇ ಆಗಲಿ, ಅಥವಾ ಇನ್ಯಾರೇ ಆಗಲಿ ಪೂಜೆ ಮಾಡ್ತಕ್ಕಂಥ ಸರ್ವವ್ಯಾಪಿಯಾಗಿರ್ತಕ್ಕಂಥ ಆ ದೇವನು ಒಬ್ಬನೇ ಅಂತಕ್ಕಂಥ ಆ ಮಾತನ್ನು ನಮ್ಮ ಶರಣ ಸಾಹಿತ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ವೇದ ವೇದಾಂತಗಳಿಗೆ ಅಸಾಧ್ಯವಾದ ಅನುಪಮ ಲಿಂಗವ ತಂದು ಕೊಟ್ಟನಯ್ಯ.
ಸದ್ಗುರು ಎನ್ನ ಕರಸ್ಥಳಕ್ಕೆ ನಾದ ಬಿಂದು ಕೆಳಗೆ ಅಭೇದ್ಯವಾದ ಅಚಲಿತ ಲಿಂಗವ ತಂದುಕೊಟ್ಟನಯ್ಯ. ಸದ್ಗುರು ಎನ್ನ ಕರಸ್ಥಳಕ್ಕೆ ವಾಜ್ಞಾನಕ್ವ ವಾಜ್ಞಾನ ಗೋಚರವಾದ ಅಖಂಡಿತ ಲಿಂಗವ ತಂದುಕೊಟ್ಟರಯ್ಯ. ನೋಡಿ, ಎಷ್ಟು ಏಕಸ್ವರೂಪಿಯಾಗಿರ್ತಕ್ಕಂಥ ನಿರಾಕಾರಿ ಸ್ವರೂಪಿಯಾಗಿರ್ತಕ್ಕಂಥ ಲಿಂಗ, ಅನುಪಮ ಲಿಂಗವನ್ನು ತಂದುಕೊಟ್ಟರಯ್ಯ ತನ್ನ ಕರಸ್ಥಳಕ್ಕೆ. ಆ ಭಕ್ತಿಯ ಮೂಲಕ ದೇವರನ್ನು ಸ್ಮರಣೆ ಮಾಡಬೇಕೇ ಹೊರತು ನಮ್ಮ ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥ ಮೌಢ್ಯಗಳಿಂದ ನಾವು ವಿಚಲಿತರಾಗಬೇಕಾಗಬೇಕು, ಮೌಢ್ಯಗಳನ್ನು ತೊಡೆದು ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ಎಷ್ಟು ಮೌಢ್ಯಗಳು ದೇವರ ಹೆಸರಿನಲ್ಲಿ ಹಬ್ಬ ಹೇಳ್ತಾ ಹೋದರೆ ಎಷ್ಟೊಂದು ಮೌಢ್ಯಗಳು, ಎಷ್ಟೊಂದು ಜನಸಂಖ್ಯೆ ಆ ಮೌಢ್ಯಗಳಿಗೆ ಬಲಿಯಾಗಿ ತಾವು ಮಾಡ್ತಕ್ಕಂಥ ಆಚರಣೆ ಸರಿಯೋ ತಪ್ಪೋ ಅನ್ನೋ ವಿಮರ್ಶೆನೂ ಕೂಡ ಮಾಡದೆ ಕಂಡ ಕಂಡವರು ಹೇಳಿದ, ಕಂಡ ಕಂಡವರು ತೋರಿದ ಹಲವಾರು ದಾರ್ಶನಿಕರು ತಮಗರಿವಿಲ್ಲದಂತೆ ಹಾಕಿಕೊಟ್ಟ ಮೌಢ್ಯದ ಆಚರಣೆಗಳಿಗೆ ಬಲಿಯಾಗಿ ನಾವು ನಿಜವಾದಂತಹ ದೇವರನ್ನು ಮರೆತು ನಡೆಯುತ್ತಿದ್ದೇವೆ. ಇವತ್ತು ಪೂಜೆ ಪುನಸ್ಕಾರಗಳಿಂದ ದೇವರಿಲ್ಲ, ಕಾಣಿಕೆಗಳ ಸಮರ್ಪಿತದಿಂದ ದೇವರು ನಿಮಗೆ ಒಲಿಯುವುದಿಲ್ಲ. ಅಥವಾ ಪುಣ್ಯಕ್ಷೇತ್ರ, ಗುಡಿ, ಚರ್ಚ್ಗಳನ್ನು, ಮಸೀದಿಗಳನ್ನು, ಪುಣ್ಯಕ್ಷೇತ್ರಗಳನ್ನು, ಹಲವಾರು ತೀರ್ಥಕ್ಷೇತ್ರಗಳನ್ನು ಭೇಟಿ ಮಾಡೋದರ ಮೂಲಕ ನಾವು ನಮ್ಮ ದೇವರನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಹಾಗಿದ್ರೆ ದೇವರು ಯಾರು? ಆತ ನಿರಾಕಾರಿ ಸ್ವರೂಪಿಯಾಗಿರ್ತಾನೆ. ಆತ ಆತನಿಗೆ ಒಂದು ರೂಪ ಇಲ್ಲ. ಆತ ನಿಮಗೆಲ್ಲಿಗೂ ಕೂಡ ಒಂದು ವಸ್ತುವಿನ ರೂಪದಲ್ಲಿ ಅದನ್ನು ಪೂಜೆ ಮಾಡಲಿಕ್ಕೂ ಕೂಡ ಸಾಧ್ಯವಿಲ್ಲ. ಹಾಗಿದ್ಮೇಲೆ ನಾವು ಆ ದೇವರನ್ನು ನಿರಾಕಾರಿಯಾಗಿ ಆ ನಿರಾಕಾರಿಯಾಗಿ ಏಕದೇವತೆಯ ಆಧಾ ಆರಾಧನೆಯ ರೂಪದಲ್ಲಿ ಅದನ್ನು ಪೂಜೆ ಮಾಡಬೇಕು. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೊಡಿಯಾಗಿ ಬೀಳುವ ಲೊಟ್ಟಿ ಮೂಳರ ಕಂಡಡೆ ಮೆಟ್ಟಿದ ಪಾದರಕ್ಷೆಯ ತಗೊಂಡು ಪಟಪಟನೆ ಹೊಡಿ ಎಂದಾತ ನಮ್ಮ ಅಂಬಿಗರ ಚೌಡಯ್ಯನು. ನೋಡಿ, ಎಷ್ಟು ತೀಕ್ಷ್ಣವಾಗಿರ್ತಕ್ಕಂಥ ಸಾಲುಗಳು ಅಂತಂದರೆ ಸು ತುಂಬ, ಯಾಕಂದರೆ ಸ ನಿಧಾನವಾಗಿ ಹೇಳದೇ ಇದ್ದರೂ ಕೂಡ, ಹೇಳದೆ ಹೇಳಿದ ಮಾತನ್ನು ಕೇಳದೇ ಇದ್ದರೂ ಕೂಡ, ಅಥವಾ ದೈವ ಸ್ವರೂಪಿ ಯಾರು ಅಂತ ಅರಿವಾಗದೇ ಇದ್ದರೂ ಕೂಡ ಅಂತಹ ಜನರನ್ನು ಈ ಅಂಬಿಗರ ಚೌಡಯ್ಯ ಹೇಳ್ತಾನೆ ಹೇಳ್ತಾರೆ. ಕೆಟ್ಟಿ ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ನಮ್ಮ ಮನದಲ್ಲೇ ನಮ್ಮ ಆತ್ಮದಲ್ಲೇ ದೈವ ಸ್ವರೂಪಿಯಾಗಿರ್ತಕ್ಕಂಥ ಆ ಪರಮಾತ್ಮ ನೆಲೆಸಿರಬೇಕಾದ್ರೆ ಎಲ್ಲೋ ಬೆಟ್ಟಕ್ಕೆ ಹೋಗಿ ಕಲ್ಲು ದೇವರಗಳನ್ನು ಪೂಜೆ ಮಾಡುವುದು ಸರಿಯಲ್ಲ ಅಂತಕ್ಕಂಥ ಮಾತನ್ನು ನಮ್ಮ ಅಂಬಿಗರ ಚೌಡಯ್ಯರ ವಚನಗಳಲ್ಲಿ ಕಾಣ್ತಾ ಹೋಗ್ಬೋದು. ನೋಡಿ, ದೇವರು ಹಾಗಿದ್ರೆ ಯಾರು? ಸೃಷ್ಟಿ, ಆತನೊಬ್ಬ ಸೃಷ್ಟಿಕರ್ತ, ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರ್ತಕ್ಕಂಥವನು. ಆತನ ಲೀಲೆ ಪ್ರತಿಯೊಂದು ಅಣು ರೇಣು ತೃಣಕಾಷ್ಟಗಳಲ್ಲಿಯೂ ಕೂಡ ನಾವು ದೇವರ ಸ್ವರೂಪವನ್ನು, ದೇ ಪ್ರತಿಯೊಂದು ಚಲನೆ ಕೂಡ ಅವನ ಒಂದು ಆಜ್ಞೆ ಇಲ್ಲದೆ ನಡೆಯೋದಿಲ್ಲ ಅಂತಕ್ಕಂಥದ್ದು ಆ ಸರ್ವಸತ್ಯ. ಆತ ಜ್ಯೋತಿ ಸ್ವರೂಪ, ಜ್ಯೋತಿಯ ಸ್ವರೂಪದಲ್ಲಿರ್ತಕ್ಕಂಥ ಒಂದು ಪ್ರಕಾಶ, ಒಂದು ಪ್ರಕಾಶ ಅಂದರೆ ಜ್ಞಾನ. ಜ್ಯೋತಿ ಸ್ವರೂಪದಲ್ಲಿ ಪ್ರತಿಯೊಬ್ಬರ ಮನ ಮನಗಳಲ್ಲಿ ಮನೆ ಮನಗಳಲ್ಲಿ ಕೂಡ ನೆಲೆಸಿರ್ತಕ್ಕಂಥ ಆ ಜ್ಯೋತಿಯ ಸ್ವರೂಪವೇ ದೇವರಾಗಿರ್ತಾನೆ. ಆತ ಬ್ರಹ್ಮಾಂಡದೊಡೆಯ. ದೇವರು ಯಾರು? ಬ್ರಹ್ಮಾಂಡದ ಒಡೆಯ. ಇಡೀ ಬ್ರಹ್ಮಾಂಡದ ಆ ಚಲನೆ ನಿಯಮಬದ್ಧವಾಗಿ ರೂಪಿಸಿ ಪ್ರತಿಯೊಂದಕ್ಕೂ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದು ಆ ಬದ್ಧತೆಯನ್ನು ನೀಡಿ ಈ ಬ್ರಹ್ಮಾಂಡದಲ್ಲಿ ಅದಕ್ಕೆ ಒಂದು ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದು ಆ ದೇವ. ಹಾಗಾಗಿ ಆತ ಬ್ರಹ್ಮಾಂಡದ ಒಡೆಯನಾಗಿರ್ತಕ್ಕಂಥನೇ. ದೇವರು ಏಕೈಕ, ದೇವರು ಒಂದಲ್ಲ ಎರಡಲ್ಲ, ಬಹುರೂಪಿಯಲ್ಲ, ನಾಮಗಳು ಮಾತ್ರ ಹಲವಾಗಿರಬಹುದು, ಆದರೆ ದೇವರು ಮಾತ್ರ ಒಬ್ಬನೇ. ಆ ಏಕೈಕ ಸ್ವರೂಪಿಯಾಗಿರ್ತಕ್ಕಂಥ ದೇವರ ಒಂದು ಆರಾಧನೆ ನಮ್ಮೆಲ್ಲರ ಕರ್ತವ್ಯ. ಆತನಿಗೆ ಹುಟ್ಟು ಸಾವಿಲ್ಲ. ನಾವು ಎಷ್ಟೋ ಕತೆಗಳಲ್ಲಿ ನೋಡ್ತಾ ಇರ್ತೀವಿ, ದೇವ ಹುಡ್ತಾನೆ, ಬದುಕ್ತಾನೆ. ಆ ಬದುಕಿ ಹುಟ್ಟಿರ್ತಕ್ಕಂಥವನಿಗೆ ಆ ಮನುಷ್ಯನ ಒಂದು ನರಮಾನವನ ಸಾಮಾನ್ಯ ಪರಿಕಲ್ಪನೆಯಲ್ಲಿ ನಾವು ಅದನ್ನು ನೋಡಬೇಕೇ ಹೊರತು ಹುಟ್ಟು ಸಾವು ಇರ್ತಕ್ಕಂಥವ್ರನ್ನು ನಾವು ದೇವರನ್ನಾಗಿ ಕಾಣ್ತಕ್ಕಂಥ ಈ ಪ್ರಪಂಚದಲ್ಲಿ ಎಷ್ಟೋ ಜನ ಅಂಥವರೇ ದೇವರಾಗಿ ನಿಜವಾದಂಥ ದೇವರನ್ನು ಬಿಡ್ತಿದ್ದೀವಿ, ಮರ್ತಿದ್ದೀವಿ. ನಿಜವಾಗಿರ್ತಕ್ಕಂಥ ದೇವರನ್ನು ನಾವು ಪೂಜೆ ಮಾಡೋದನ್ನು ಬಿಟ್ಟಿದ್ದೀವಿ. ಆದರೆ ದೇವರ ಒಂದು ಪರಿಕಲ್ಪನೆಯಲ್ಲಿ ಹುಟ್ಟು ಸಾವನ್ನು ಕಂಡಿರ್ತಕ್ಕಂಥ ಈ ಈ ಪ್ರಪಂಚದ ಈ ಭ್ರಮಾಲೋಕದಲ್ಲಿರ್ತಕ್ಕಂಥ ಈ ಜನರನ್ನೇ ನಾವು ದೇವರು ಅಂತಕ್ಕಂಥ ಪೂಜೆ ಮಾಡೋದು ಅದೆಷ್ಟು ನ್ಯಾಯ? ಇವನಿಗೆ ತಂದೆ ತಾಯಿ ಇಲ್ಲ, ದೇವರು ಯಾವ ಯೋನಿಜನಲ್ಲ, ಇವನಿಗೆ ತಂದೆ ತಾಯಿ ಇಲ್ಲ. ದೇವರು ತಂದೆ ತಾಯಿಲಿರ್ತಕ್ಕಂಥ ಒಬ್ಬ ಸೂಕ್ಷ್ಮ ಬಹು ನಿರಾಕಾರ ಸ್ವರೂಪಿಯಾಗಿರ್ತಕ್ಕಂಥವನು. ಇವನಿಗೆ ಸಂತಾನವೂ ಇಲ್ಲ, ಯಾರ ಸಂತಾನವೂ ಅಲ್ಲ, ಇವನಿಗೆ ಸಂತಾನವೂ ಕೂಡ ಇಲ್ಲ ಅಂತಕ್ಕಂಥದ್ದು ದೇವರ ಒಂದು ಪರಿಕಲ್ಪನೆಯಲ್ಲಿ ಬರ್ತಕ್ಕಂಥದ್ದು. ಸೃಷ್ಟಿ, ಸ್ಥಿತಿ, ಲಯಕರ್ತ ಇವೆಲ್ಲವೂ ಕೂಡ ದೇವರ ಗುಣಗಳು. ಅವನಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ. ನಿರಾಕಾರ ಸ್ವರೂಪಿಯಾಗಿರ್ತಕ್ಕಂಥ ದೇವರುಗಳಿಗೆ ನಾವು ಹತ್ತಾರು ದೇವರ ಪರಿಕಲ್ಪನೆಗಳನ್ನು, ಹತ್ತಾರು ಅಂದರೆ ಸಂಖ್ಯೆ ಕಡಿಮೆ ಆಗ್ಬೋದು, ಆ ಸಾವಿರಾರು ಮುಕ್ಕೋಟಿ ದೇವರ ಪರಿಕಲ್ಪನೆಯನ್ನು ಆ ದೇವರ ದೇವ ದೇವನಿಗೆ ನಾವು ಆ ಸಹಾಯಕ ದೇವನಾಗಿ ನೇಮಕ ಮಾಡಿ ಅವನ್ನ ಆ ಕಲ್ಪಿತ ದೇವರುಗಳನ್ನು ನಾವು ದೇವರಾಗಿ ಪೂಜೆ ಮಾಡ್ತಾ ದೇವರ ಜನಸಂಖ್ಯೆಯನ್ನು ದೇವರ ಜನ ದೇವರ ಸಂಖ್ಯೆಯನ್ನು ಹೆಚ್ಚು ಮಾಡ್ತಾ ಹೋಗ್ತಿರ್ತಕ್ಕಂಥದ್ದು ಕೂಡ ನಮ್ಮ ಸಮಾಜದ ಮೌಢ್ಯದ ಒಂದು ಲಕ್ಷಣವಾಗಿದೆ. ಹಾಗಾಗಿ ಈ ದೇವರುಗಳು ಯಾರು ಅಂತಕ್ಕಂಥದ್ದನ್ನು ನಾವು ಅರಿತು ಪೂಜೆ ಮಾಡ್ತಕ್ಕಂಥ ಅಥವಾ ಆರಾಧಿಸ್ತಕ್ಕಂಥ ಪರಿಕಲ್ಪನೆಯನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೋಬೇಕಾಗುತ್ತೆ. ಹಾಗಾಗಿ ದೇವರು ಎಂಬತಕ್ಕಂಥದ್ದು ಆತನ ಒಂದು ಪರಿಕಲ್ಪನೆಯಲ್ಲಿ, ಆ ಶರಣರ ಪರಿಕಲ್ಪನೆಯಲ್ಲಿ ದೇವರು ಒಬ್ಬನೇ, ಆತ ನಿರಾಕಾರ ಸ್ವರೂಪಿಯಾಗಿ ನಮ್ಮೆಲ್ಲರ ಮನ ಮನಗಳಲ್ಲಿ ಶಾಶ್ವತವಾಗಿ ನೆಲೆಸಿರ್ತಾನೆ. ಹಾಗಾಗಿ ದೇವರು ಒಬ್ಬನೇ, ದೇವರು ಎಲ್ರಿಗೂ ಕೂಡ ಒಬ್ಬನೇ ಆಗಿರ್ತಕ್ಕಂಥನೇ. ಹಾಗಾಗಿ ಏಕಸ್ವರೂಪಿಯಾಗಿರ್ತಕ್ಕಂಥ ದೇವರನ್ನು ನಾವು ಪೂಜೆ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಮೌಢ್ಯಗಳನ್ನು ಬದಿಗೊತ್ತಿ ಅದನ್ನು ನಾವು ನಡ್ಕೋಬೇಕಾಗುತ್ತೆ. ಹಾಗಾಗಿ ಈ ದೇವರ ಸ್ವರೂಪ ಮತ್ತು ದೇವರು ಯಾರು ಅಂತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ಕಲ್ಪನೆ ನಮ್ಮ ಶರಣ ಸಾಹಿತ್ಯದಲ್ಲಿ ಅದನ್ನು ಹೇಳ್ತಾ ಹೋಗ್ತಾರೆ. ದೇವರು ಅಮೂರ್ತ ರೂಪದಲ್ಲಿರ್ತಕ್ಕಂಥದ್ದು ಪ್ರತಿಯೊಬ್ಬ ಒಂದು ಆ ವಸ್ತುವಿನಲ್ಲಿ ಅಣು ರೇಣು ತೃಣಕಾಷ್ಟಗಳಲ್ಲಿ ಅಣು ಅಮೂರ್ತವಾಗಿ ಇರ್ತಕ್ಕಂಥ ದೇವರನ್ನು ಇಲ್ಲಿ ನಾವು ಹೇಳ್ತಾ ಹೋಗ್ತಾರೆ ನಮ್ಮ ಶರಣರು. ಹಾಗಿದ್ರೆ ಆ ದೇವರ ಸ್ವರೂಪ ಏನು? ದೇವರನ್ನು ನಾವು ನೋಡಬೇಕು, ಎಲ್ಲಿ ನೋಡಬೇಕು? ಅದನ್ನು ನಮ್ಮ ವಚನಕಾರರು ಹೇಳ್ತಾ ಹೋಗ್ತಾರೆ. ಉದಕದೊಳಗೆ ಬಚ್ಚಿಟ್ಟ ಬಯಕೆಯ ಕಿಚ್ಚಿನಂತಿತ್ತು, ಸಸಿಯೊಳಗಣ ರಸದ ರುಚಿಯಂತಿತ್ತು, ನೆನೆಯೊಳಗಣ ಪರಿಮಳದಂತಿತ್ತು, ಕೂಡಲ ಸಂಗಮ ದೇವರ ನಿಲುವು. ನೋಡಿ ಎಷ್ಟು ಸೊಗಸಾದಂಥ ಅಮೂರ್ತ ಭಾವನೆ. ದೇವರನ್ನು ನೀವು ಎಲ್ಲೂ ಹುಡುಕಬೇಡಿ, ದೇವರು ಒಂದು ಅಮೂರ್ತ ಸ್ವರೂಪದಲ್ಲಿ ಪ್ರತಿಯೊಂದರಲ್ಲಿಯೂ ಕೂಡ ಇರತಕ್ಕಂಥದ್ದನ್ನು ಉದಕದೊಳಗೆ ಬಚ್ಚಿಟ್ಟ ಬಯಕೆಯ ಕಿಚ್ಚಿನಂತಿತ್ತು. ನೋಡಿ ಎಷ್ಟು ಚೆನ್ನಾಗಿ ಅಮೂರ್ತದ ಕಲ್ಪನೆಯಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಆ ಅಲ್ಲಿ ಇಲ್ಲಿ ದೇವರನ್ನು ಹುಡುಕೋದು ಬದಲು ನಮ್ಮಲ್ಲಿ ನಾವೇ ದೇವರನ್ನು ಕಾಣಬೇಕು ಅನ್ನೋ ತತ್ವವನ್ನು, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನ್ನೇಕೆ ಸಲಹೆ. ಇಲ್ಲಿ ಆ ಶರಣರು ಹೇಳ್ತಾರೆ, ತಮ್ಮಲ್ಲಿಯೇ ದೇವತ್ವವನ್ನು ಕಾಣಬೇಕು. ಆರೈದು ಬಂದು ಕುಡಿಕೆ ಉದಕನವ ಉದಕವನೆರೆದೆ ಹಸಿದಾಗ ಒಂದು ತುತ್ತು ಓಗರವನ್ನಿಕ್ಕುವೆ ನಾ ದೇವ ಕಾಣ ಗುಹೇಶ್ವರ. ತಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣ, ತಮ್ಮಲ್ಲಿರ್ತಕ್ಕಂಥ ದಾನ ಧರ್ಮದ ಪ್ರತಿಯೊಂದು ಜೀವಿಯ ರಕ್ಷಣೆ, ಬಡವರ ಪಾಲನೆ, ದೀನರ ಒಂದು ಸಹಕಾರ, ಇವೆಲ್ಲವೂ ಕೂಡ ಮಾಡತಕ್ಕಂಥವನಲ್ಲಿ ದೇವರು ನೆಲೆಸಿರ್ತಾನೆ ಅಂತಕ್ಕಂಥ ಅಂಶ ನಮ್ಮ ಅಲ್ಲಮ ಪ್ರಭುಗಳ ವಚನಗಳಲ್ಲಿ ಕಾಣಬಹುದು. ಮತ್ತು ನಮ್ಮ ಅಲ್ಲಮ ಪ್ರಭುಗಳು ಇನ್ನೊಂದು ಮಾತು ಹೇಳ್ತಾರೆ, ನಾವು ದೇವರ ಸ್ವರೂಪ ಎಂತಹದ್ದು, ದೇವರ ಒಂದು ಅಮೂರ್ತ ಭಾವನೆಯಾಗಿರ್ತಕ್ಕಂಥ ಸ್ವರೂಪ, ತಮ್ಮಲ್ಲೇ ದೇವರನ್ನು ಕಾಣ್ತಕ್ಕಂಥ ಸ್ವರೂಪ ಮತ್ತೊಂದಾದರೆ, ಆಧಾರದಲ್ಲಿ ಬ್ರಹ್ಮ ಸಾಯುತವಾದ, ಸ್ವಾದಿಷ್ಟದಲ್ಲಿ ವಿಷ್ಣು ಸ್ವಾಯುತವಾದ, ಮಣಿಪೂರಕದಲ್ಲಿ ರುದ್ರ ಸ್ವಾಯುತವಾದ, ಅನಾಹತದಲ್ಲಿ ಈಶ್ವರ ಸಾಯುತವಾದ, ವಿಶುದ್ಧಿಯಲ್ಲಿ ಸದಾಶಿವ ಸ್ವಾಯುತವಾದ, ಆಜ್ಞೆಯಲ್ಲಿ ಉಪಮಾತೀತ ಸ್ವಾಯುತನಾದ ಇವರೆಲ್ಲ ಬಯಲಲ್ಲಿ ಹುಟ್ಟಿ ಬಯಲಲ್ಲಿ ಬೆಳೆದು ಬಯಲ ಲಿಂಗವನ್ನೇ ಧರಿಸಿಕೊಂಡು ಬಯಲನ್ನೇ ಆರಾಧಿಸಿ ಬಯಲಾಗಿ ಹೋಯತ್ತ ಕಡೆ ಗುಹೇಶ್ವರ. ನೋಡಿ ಎಷ್ಟು ಚೆನ್ನಾಗಿ ಆ ಬಯಲು ನಿರಾಕಾರ ಸ್ವರೂಪನಾಗಿರ್ತಕ್ಕಂಥ ಆ ಬಯಲ ತತ್ವವನ್ನು, ಒಂದು ಶೂನ್ಯದ ಒಂದು ಪರಿಕಲ್ಪನೆಯನ್ನು ನಮ್ಮ ಅಲ್ಲಮ ಪ್ರಭುಗಳು ತಮ್ಮ ವಚನಗಳಲ್ಲಿ ಕಂಡುಕೊಡ್ತಾರೆ. ಹಾಗಾಗಿ ಈ ದೇವರ ಸ್ವರೂಪ ಎಂಬತಕ್ಕಂಥದ್ದು ಎಲ್ರಿಗೂ ಕೂಡ ಎಲ್ಲರ ಒಂದು ಜ್ಞಾನಕ್ಕೆ ಕೂಡ ದಕ್ಕು ದಕ್ಕುವುದಲ್ಲ. ಹಾಗಿದ್ದರೆ ಮತ್ತೆ ಶರಣರ ಪ್ರಕಾರ ದೇವರುಗಳು ಯಾರು? ದೇವರು ಅಂದರೆ ಆ ದೇವಾಲಯ, ಗುಡಿ, ಚರ್ಚು, ಮಸೀದಿಗಳನ್ನು ಅಥವಾ ದೇವಾಲಯಗಳನ್ನು, ಪುಣ್ಯಕ್ಷೇತ್ರಗಳನ್ನು, ತೀರ್ಥಕ್ಷೇತ್ರಗಳನ್ನು ಸುತ್ತುವ ಜನರಿಗೆ ದೇವಾಲಯದ ಪರಿಕಲ್ಪನೆಯನ್ನೇ ತನ್ನ ದೇಹದಲ್ಲೇ, ತನ್ನ ದೇಹವೇ ದೇವಾಲಯನ ಮೂಲ ಪರಿಕಲ್ಪನೆಯನ್ನು ಆ ಕಟ್ಟಿಕೊಟ್ಟಿರ್ತಕ್ಕಂಥ ಶರಣ ಸಾಹಿತ್ಯ ತುಂಬ ಸರಳವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಇಡೀ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಸಾಹಿತ್ಯ ಯಾವುದು ಅಂತಂದರೆ ಅದು ನಮ್ಮ ವಚನ ಸಾಹಿತ್ಯ. ದೇಹದೊಳಗೆ ದೇವಾಲಯವಿದ್ದು ಮತ್ತೆ ಬೇರೆ ದೇವಾಲಯವೇಕೆ, ಎರಡಕ್ಕೆ ಹೇಳಲಿಲ್ಲಯ್ಯ ಗುಹೇಶ್ವರ, ನೀನು ಕಲ್ಲಾದಡೆ ನಾನೇನಪ್ಪೆನು. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ದೇಹ ದೇವಾಲಯವನ್ನೇ, ದೇಹವೇ ದೇವಾಲಯ ಅನ್ನೋ ಪರಿಕಲ್ಪನೆಯಲ್ಲಿ ಅಲ್ಲಿ ತಮ್ಮೊಳಗಡಗಿರ್ತಕ್ಕಂಥ ಒಂದು ದೇವರ ಸಾನ್ನಿಧ್ಯವನ್ನು ಆ ಸರಳವಾಗಿ ಸೂಕ್ಷ್ಮವಾಗಿ ಎಲ್ರಿಗೂ ಮನದಟ್ಟಾಗುವಂತೆ ದೇಹದೊಳಗೆ ದೇವಾಲಯವಿದೆ ಅನ್ನೋ ಒಂದು ಪರಿಕಲ್ಪನೆಯನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಇನ್ನೊಂದು ವಚನದಲ್ಲಿ ಬಹು ಬಹುಶಃ BASAVANNA ರ ಈ ವಚನವನ್ನು ತಿಳ್ಕೊಂಡ್ರೆ ಈ ದೇವರ ಸಂಪೂರ್ಣ ಪರಿಕಲ್ಪನೆ ನಿಮಗೆ ಬರುತ್ತೆ ಅಂತ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಳ ಪಾತಾಳದಿಂದೆತ್ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ ಆಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕದಿರಯ್ಯ. ನೋಡಿ ಎಷ್ಟು ಸೊಗಸಾದಂಥ ವರ್ತನೆ. ಇಡೀ ಬ್ರಹ್ಮಾಂಡದ ಪರಿಕಲ್ಪನೆಯನ್ನು ನೋಡಿ, ಈ ದೇವ ದೇವಲೋಕ, ಮರ್ತ್ಯಲೋಕ, ಪಾತಾಳಲೋಕದ ಸಮಗ್ರ ಬ್ರಹ್ಮಾಂಡದ ಕಲ್ಪನೆ, ನಿರಾಕಾರ ತತ್ವರೂಪಿಯಾಗಿರ್ತಕ್ಕಂಥವನ ಅವನಿಗೆ ಎಲ್ಲ ಕಡೆ ಅವನ ಸ್ವರೂಪವೇ ವ್ಯಾಪಿಸಿರ್ತಕ್ಕಂಥ ಅಂತಹ ಒಂದು ಈ ನಿರಾಕಾರ ಸ್ವರೂಪಿಯ ಲಿಂಗ ಸ್ವರೂಪಿಯಾಗಿ ಎನ್ನ ಕರಸ್ಥಳಕ್ಕೆ ಚುಳುಕದಿರಯ್ಯ. ಒಂದು ಕರಸ್ಥಳಕ್ಕೆ ಇಡೀ ಬ್ರಹ್ಮಾಂಡ ಅವನ ಅವನ ಒಂದು ಸ್ವರೂಪ, ಅವನ ಒಂದು ವ್ಯಾಪ್ತಿ ಆ ಹೇಳಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು ನನ್ನ ಕರಸ್ಥಳಕ್ಕೆ ಬಂದು ನನ್ನ ಧ್ಯಾನಕ್ಕೆ, ನನ್ನ ಒಂದು ಸಾನ್ನಿಧ್ಯಕ್ಕೆ ನಿಲುಕಲಿ ಅಂತಕ್ಕಂಥ ಒಂದು ವಾದವನ್ನು BASAVANNA ನವರ ಒಂದು ಪರಿಕಲ್ಪನೆಯಲ್ಲಿ ನಾವು ನೋಡ್ತಾ ಹೋಗ್ಬೋದು. ಪರಬ್ರಹ್ಮವೇ ಶರಣನ ಶಿರದರಮನೆಯಿಂದ ಕರದರಮನೆಗೆ ಗುರುಕೃಪೆಯಿಂದ ಲಿಂಗಮೂರ್ತಿಯಾಗಿ ಬೀಜೆಯಂಗೇರ್ಪುದೇ ಕಂಡ ಚನ್ನ ಸಂಗಮ ದೇವ. ನೋಡಿ ಎಷ್ಟು ಸ್ವರೂಪ, ಲಿಂಗ ಸ್ವರೂಪಿಯಾಗಿ ಅರಮನೆಗೆ ನನ್ನ ತನ್ನ ಶರಣನ ಅರಮನೆಗೆ ಬರಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆ ಇದೆಯಲ್ಲ, ಬಹುಶಃ ಇಂತಹ ಸರಳ ತತ್ವವನ್ನು, ಇಂಥ ಸರಳ ಸ್ವರೂಪಿಯಾಗಿರ್ತಕ್ಕಂಥ ದೇವರ ಆಧಾರಣ ಬಹುಶಃ ಯಾವ ಧರ್ಮವೂ ಕೂಡ ಕಟ್ಟಿಕೊಟ್ಟಿಲ್ಲ. ಯಾಕಂದರೆ ಎಲ್ಲ ಧರ್ಮಗಳ ತತ್ವ ಏನು? ಆಡಂಬರದ ಆಚರಣೆಗಳು, ಆಡಂಬರದ ಪೂಜೆಗಳು, ಮೌಢ್ಯತೆಯಿಂದ ಕೂಡಿರ್ತಕ್ಕಂಥ ನಡೆಗಳು, ಇವೆಲ್ಲವೂ ಕೂಡ ಎಲ್ಲ ಧರ್ಮದಲ್ಲಿರ್ತಕ್ಕಂಥದ್ದು. ಇಷ್ಟು ಸರಳವಾದಂತಹ ಆಚರಣೆ, ತಮ್ಮಲ್ಲೇ ದೇವರನ್ನು ಕಾಣಬೇಕು, ತನ್ನ ದೇಹದಲ್ಲೇ ದೇಗುಲವನ್ನು ಕಾಣಬೇಕು, ತಾನೇ ದೇವನೇ ಅಂತಕ್ಕಂಥ ನಿಟ್ಟಿನಲ್ಲಿ, ಜೊತೆಗೆ ಅಮೂರ್ತ ಸ್ವರೂಪಿಯಾಗಿ ನೆಲೆಸಿರ್ತಕ್ಕಂಥ ಪ್ರತಿಯೊಂದರಲ್ಲೂ ಕೂಡ ದೈವ ಸ್ವರೂಪಿಯ ಗುಣವನ್ನು ಅಮೂರ್ತ ರೂಪದಲ್ಲಿ ಕಾಣಬೇಕು. ಬಯಲಾಗಿ ಹೋದ ನಮ್ಮ ಗುಹೇಶ್ವರ ಲಿಂಗ ಅನ್ನೋ ಒಂದು ವಚನಗಳಲ್ಲಿ ತುಂಬ ಸರಳವಾಗಿ, ತುಂಬ ಮನಮುಟ್ಟುವಂತೆ ಎಲ್ಲರಿಗೂ ಕೂಡ ಅರ್ಥವಾಗುವ ನಿಟ್ಟಿನಲ್ಲಿ ದೇವರ ಪರಿಕಲ್ಪನೆಯನ್ನು ತುಂಬ ಸೂಕ್ಷ್ಮವಾಗಿ ಸರಳವಾಗಿ ಕೊಟ್ಟಿಕೊಟ್ಟಿರ್ತಕ್ಕಂಥ ಈ ಶರಣರ ಒಂದು ಆ ದೈವೀ ಕಲ್ಪನೆಯನ್ನು ಅರ್ಥ ಮಾಡಿಕೊಂಡಿದ್ದೇ ಆದರೆ ಬಹುಶಃ ಜಗತ್ತಿನ ಜಗತ್ತಿನಲ್ಲಿ ಎಲ್ಲ ಧರ್ಮಗಳು ಕಂಡುಕೊಂಡ ಸತ್ಯದ ಅರಿವನ್ನೇ ನಮ್ಮ ಶರಣರು ಇಲ್ಲಿ ಬಿತ್ತಿ ಹೋಗಿದ್ದು. ಎಲ್ಲ ಧರ್ಮಗಳ ಏಕ ಸ್ವರೂಪಿಯಾಗಿರ್ತಕ್ಕಂಥ ದೇವರ ತತ್ವವನ್ನೇ ನಮ್ಮ ಶರಣರು ಕೊಟ್ಟಿದ್ದು. ಅದು ಸರಳವಾದಂಥ ಆಚರಣೆಗಳಿಂದ ಬಡವನೂ ಕೂಡ ತಾನು ಲಿಂಗ ಲಿಂಗ ಸ್ವರೂಪಿಯಾಗಿರ್ತಕ್ಕಂಥ ನಿರಾಕಾರ ದೇವರನ್ನು ಸರಳವಾಗಿ ತಾನು ಒಲಿಸ್ಕೋಬಹುದು. ಯಾವ ಮೌಢ್ಯಗಳ ಆಚರಣೆಗಳೇ, ಯಾವ ಒಂದು ಯಾವ ಒಂದು ತತ್ವ ಸಿದ್ಧಾಂತದಲ್ಲಿ ಹಣವಿದ್ದವನು ಮಾತ್ರ ಯಜ್ಞ ಮಾಡಬಲ್ಲ, ಹಣವಿದ್ದವನು ಮಾತ್ರ ಪೂಜೆ ಮಾಡಬಲ್ಲ, ಹಣವಿದ್ದವನು ಮಾತ್ರ ತೀರ್ಥಯಾತ್ರೆಗಳನ್ನು ಮಾಡಬಲ್ಲ ಅನ್ನೋ ಪರಿಕಲ್ಪನೆಯನ್ನು ಶರಣರು ಸಂಪೂರ್ಣವಾಗಿ ಧಿಕ್ಕರಿಸಿದ್ದಾರೆ. ಇವ್ಯಾವೂ ಕೂಡ ನಿಮಗೆ ದೇವರ ಒಲುವಿಕೆಗೆ ಮಾರ್ಗವಲ್ಲ. ಕಾಯಕ ತತ್ವವನ್ನು ಪಾಲನೆ ಮಾಡಿ ನಿರಾಕಾರ ಸ್ವರೂಪಿಯಾಗಿರ್ತಕ್ಕಂಥ ಲಿಂಗನನ್ನು ನೀವು ಪೂಜೆ ಮಾಡಿ. ಅಂದರೆ ನಿರಾಕಾರ ಸ್ವರೂಪನಾಗಿರ್ತಕ್ಕಂಥ ಏಕದೇವರ ಪ್ರಾರ್ಥನೆಯನ್ನು ಮಾಡಿದ್ದೇ ಆದರೆ ನಾವು ಈ ದೇವನನ್ನು ಒಲಿಸ್ಕೊಳ್ಳಿಕ್ಕೆ ಸಾಧ್ಯ ಎಂಬತಕ್ಕಂಥ ಮಾತನ್ನು ನಾವು ತುಂಬ ಚೆನ್ನಾಗಿ ಅದನ್ನು ಹೇಳ್ತಾ ಹೋಗ್ತಾರೆ. ಬಯಲು ಮೂರ್ತಿಯಾಗಿ ನಿಂದನೊಬ್ಬ ಶರಣ, ಆತನ ವಿದ್ಯಾ ಬುದ್ಧಿಯಿಂದ ಹುಟ್ಟಿದಾತ ಬ್ರಹ್ಮ, ಆತನ ಶಾಂತಿ ಸೈರಣೆಯಿಂದ ಹುಟ್ಟಿದಾತ ವಿಷ್ಣು, ಆತನ ಕೋಪ ಕ್ರೋಧದಿಂದ ಹುಟ್ಟಿದಾತ ರುದ್ರ, ಆ ಮುಖ ಆ ಮೂರು ಪೀಠದಂತಿರಲಿ ಆ ಶರಣನ ನರಿದರಿದು ಶರಣನೆನ್ನುತ್ತಿರ್ದೆನು ಕೂಡ ಸಂಗಮ ದೇವ. ಇಲ್ಲಿ ಇಡೀ ಬ್ರಹ್ಮ ವಿಷ್ಣು ರುದ್ರ ಸ್ವರೂಪಿಯಾಗಿರ್ತಕ್ಕಂಥ ಎಲ್ಲರ ಒಂದು ದೈವೀ ಸ್ವರೂಪಿಯಾಗಿರ್ತಕ್ಕಂಥ ಅಂಶಗಳನ್ನು ಶರಣರಲ್ಲೇ ಕಂಡಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಹಾಗಾಗಿ ಈ ಶರಣನೇ ದೇವ ಅಂತಕ್ಕಂಥ ಒಂದು ಅಂಶವನ್ನು ನಮ್ಮ ಶರಣರು ತುಂಬ ಸೂಕ್ಷ್ಮವಾಗಿ ಅದನ್ನು ಕಟ್ಟಿಕೊಡ್ತಾ ಹೋಗ್ತಾರೆ. ಹಾಗಾಗಿ ಆ ದೇವರು ಯಾರು, ಆತನ ಸ್ವರೂಪ ಎಂಥದ್ದು ಅನ್ನೋ ಒಂದು ಅಂಶದಲ್ಲಿ ನಾವು ಸಾಕಷ್ಟು ವಿಚಾರವನ್ನು ಇಂದಿನ ಒಂದು ಆ ಪ್ರವಚನದಲ್ಲಿ ತಿಳ್ಕೊಂಡ್ವಿ. ನಾವು ದೇವರ ಒಂದು ಪರಿಕಲ್ಪನೆ ನಮ್ಮ ಶರಣ ಸಾಹಿತ್ಯದಲ್ಲಿರ್ತಕ್ಕಂಥದ್ದು ಅಥವಾ ನಮ್ಮ ಶರಣರು ಕಂಡುಕೊಂಡಿರ್ತಕ್ಕಂಥ ಆ ಸತ್ಯದ ಪರಿಕಲ್ಪನೆಯಲ್ಲಿ ನಾವು ನಡೆದಿದ್ದೇ ಆದರೆ ಎಲ್ಲ ಮೌಢ್ಯಗಳನ್ನು ತೊರೆದು ಒಂದು ನೈಜ ಸ್ವರೂಪಿಯಾಗಿರ್ತಕ್ಕಂಥ ಕಾಯಕ ತತ್ವದ ಒಂದು ಲಿಂಗ ಸ್ವರೂಪಿಯಾಗಿರ್ತಕ್ಕಂಥ ಏಕದೇವದ ಪರಿಕಲ್ಪನೆಯಲ್ಲಿ ಪೂಜೆ ಮಾಡಿದ್ದೇ ಆದರೆ ಅಥವಾ ಆ ದೇವನನ್ನು ಒಲಿಸಿಕೊಂಡಿದ್ದೇ ಆದರೆ ನಾವು ಧನ್ಯರು ಅಂತ ಹೇಳ್ತಾ ಇದುವರೆಗೂ ನನ್ನ ಪ್ರವಚನವನ್ನು ಕೇಳಿರ್ತಕ್ಕಂಥ ಎಲ್ಲ ಬಸವ ಟಿವಿಯ ವೀಕ್ಷಕರಿಗೂ ಶರಣ ಶರಣಾರ್ಥಿಗಳು.